ನಮಸ್ಕಾರ ಎಲ್ಲರಿಗೂ, A.Manjula Gowri Channelಗೆಲ್ಲರಿಗೂ ಸುಸ್ವಾಗತ. ಇಂದು ನಾವು ಶ್ರೀ ಗುರು ಶನೇಶ್ವರ ಸ್ವಾಮಿಯ ದೇವಾಲಯಕ್ಕೆ ಬಂದಿದ್ದೇವೆ. ಶ್ರಾವಣ ಮಾಸದ ಪ್ರಯುಕ್ತ ಇಂದು ಶುಕ್ರವಾರ ಶ್ರೀ ಸ್ವಾಮಿಗೆ ಕಲ್ಯಾಣೋತ್ಸವ ನಡೆಯುತ್ತಿದೆ. ಬನ್ನಿ ವೀಕ್ಷಿಸೋಣ. ಗುರು ಶನೇಶ್ವರ ಸ್ವಾಮಿಯ ಆಶೀರ್ವಾದ ಕೃಪಾಕಟಾಕ್ಷ ಎಲ್ಲ ಸಬ್ಸ್ಕ್ರೈಬರು ಹಾಗೂ ಎಲ್ಲ ವ್ಯೂವರ್ಸ್ ಮೇಲೂ ಸದಾ ಇರಲಿ ಎಂದು ಪ್ರಾರ್ಥಿಸುತ್ತಿದ್ದೇನೆ. ದೇವಾಲಯದ ಮುಂಭಾಗ ಗರುಡಗಂಬ, ಶ್ರೀ ಗುರು ಶನೇಶ್ವರ ಸ್ವಾಮಿಯ ರಾಜಗೋಪುರ ಹೂವು ಮತ್ತು ವಿದ್ಯುತ್ ಅಲಂಕಾರದಿಂದ ಕಂಗೊಳಿಸುತ್ತಿದೆ. ನಾಳೆ ಶನಿವಾರ ಬ್ರಹ್ಮ ರಥೋತ್ಸವ ಮಧ್ಯಾಹ್ನ 12 ಗಂಟೆಗೆ, ಸಂಜೆ 5:30ಕ್ಕೆ ತೆಪ್ಪೋತ್ಸವ ಕಾರ್ಯಕ್ರಮ ಕೂಡ ಇದೆ. ತಪ್ಪದೆ ಎಲ್ಲರೂ ಬನ್ನಿ. ಶ್ರಾವಣ ಮಾಸದ ಪ್ರಯುಕ್ತ ವಿಶೇಷವಾಗಿ ಪೂಜೆ ಪುರಸ್ಕಾರಗಳು ನಡೆಯುತ್ತಿದೆ ಸ್ವಾಮಿ ದೇವಾಲಯದಲ್ಲಿ. ಈಗ ಸ್ವಾಮಿಗೆ ಕಲ್ಯಾಣೋತ್ಸವ ನಡೆಯುತ್ತಿದೆ, ವೀಕ್ಷಿಸಿ.
ಯಶೋ ಮೇ ಕಾಮಃ ಸಮೃದ್ಧ್ಯತಾम्. ಓಂ ಶಮಗ್ನಿರಗ್ನಿವಿಸ್ಕರಶ್ಚನ್ನಸ್ತವಸೂರ್ಯಃ ಶಂ ವಾತೋ ವಾತ್ಪರಪಾ ಅಪಸೃತಃ ಯಶೋ ಮೇ ಕಾಮಃ ಸಮೃದ್ಧ್ಯತಾम्. ಓಂ ಸತ್ಯಮಿವ ಪುನಂತೋ ಯತ್ರ ಧೀರಾ ಮನಸಾ ವಾಚಮಕೃತ ಅತ್ರ ಸಖಾಯ ಸಖ್ಯಾನಿ ಜಾನತೆ ಭದ್ರೇಶಾಂ ಲಕ್ಷ್ಮೀರ್ನಿಹಿತಾದಿವಾಚಿ. ಓಂ ಯಶೋ ಮೇ ಕಾಮಃ ಸಮೃದ್ಧ್ಯತಾम्. ಓಂ ಶಮಗ್ನಿರಗ್ನಿವಿಸ್ಕರಶ್ಚನ್ನಸ್ತವಸೂರ್ಯಃ ಶಂ ವಾತೋ ವಾತ್ಪರಪಾ ಅಪಸೃತಃ ಪಶವೋ ಮೇ ಕಾಮಃ ಸಮೃದ್ಧ್ಯತಾम्. ಓಂ ಸತ್ವಮಿವ ಚಿತವನ.
ಈಗ ತಾಯಿಗೆ ಮಾಂಗಲ್ಯ ಧಾರಣೆ ಆಗುತ್ತೆ. ಎಲ್ಲರೂ ಹೇಳಿ, ಅಂಗಂ ಹರೆ ಪುಲಕಭೂಷಣ ಆಶ್ರಯಂತಿ ಭೃಂಗಾಂಗನೇವ ಮುಕುಲಾಭರಣಂ ಕಮಾಲಂ ಅಂಗೀಕೃತ ಅಖಿಲ ವಿಭೂತಿ ಅಪಾಂಗ ಲೀಲಾ ಮಾಂಗಲ್ಯದಾಯಾಸ್ತು
ಅಂಗಮರೆ ಪುಲಕಭೂಷಣ ಆಶ್ರಯಂತಿ ಭೃಂಗಾಂಗನೇವ ಮುಕುಲಾಭರಣಂ ಕಮಾಲಂ ಅಂಗೀಕೃತ ಅಖಿಲ ವಿಭೂತಿ ಅಪಾಂಗ ಲೀಲಾ ಮಾಂಗಲ್ಯದಾಯಾಸ್ತು ಮಮ ಮಂಗಳ ದೇವತಾಯ.
ಮಮ ಮಂಗಳ ದೇವತಾಯಾಃ. ಎಲ್ಲರೂ ಪ್ರಾರ್ಥನೆ ಮಾಡ್ಕೊಳ್ಳಿ. ಕೊಲಚೇಪ. ಓಂ ಸತ್ವಮಿವ ಚಿತವನ.
ಈಗ ಶನೇಶ್ವರ ಸ್ವಾಮಿಯ ಕಲ್ಯಾಣೋತ್ಸವ ಮುಗಿದಿದೆ. ಈಗ ಸ್ವಾಮಿಯ ದರ್ಶನ ಮತ್ತೊಮ್ಮೆ ಮಾಡಿಕೊಳ್ಳೋಣ. ಮಂಜು, ಗೌರಿ, ಗಣೇಶ, ರಾಮಕೃಷ್ಣ ನಾವೆಲ್ಲರೂ ಸ್ವಾಮಿಯ ದೇವಾಲಯಕ್ಕೆ ಹೋಗಿ ಸ್ವಾಮಿಯ ದರ್ಶನ ಮಾಡಿಕೊಂಡೆವು. ಜ್ಯೇಷ್ಠಾದೇವಿ ಹಾಗೂ ಶನೇಶ್ವರ ಸ್ವಾಮಿಯ ಕಲ್ಯಾಣೋತ್ಸವ ತುಂಬ ಚೆನ್ನಾಗಿತ್ತು. ಇಂದು ಆಗಸ್ಟ್ 30 ಶುಕ್ರವಾರ ಸ್ವಾಮಿಯ ಕಲ್ಯಾಣೋತ್ಸವ ನಡೆದಿದೆ. ಆಗಸ್ಟ್ 31 ಅಂದರೆ ಶನಿವಾರ, ಶ್ರಾವಣ ಮಾಸದ ಕಡೆ ಶನಿವಾರದಂದು ಸ್ವಾಮಿಗೆ ಬ್ರಹ್ಮ ರಥೋತ್ಸವ ಹಾಗೂ ಸಂಜೆ 5:30ಕ್ಕೆ ತೆಪ್ಪೋತ್ಸವ ಕಾರ್ಯಕ್ರಮ ಕೂಡ ಇದೆ ಕೆಂಪಾಂಬುಧಿ ಕೆರೆಯಲ್ಲಿ. ತಪ್ಪದೇ ಎಲ್ಲರೂ ಬಂದು ಶ್ರೀ ಸ್ವಾಮಿ ಆಶೀರ್ವಾದ ಕೃಪಾ ಕಟಾಕ್ಷಕ್ಕೆ ಪಾತ್ರರಾಗಿ. ನೀಲಾಂಜನ ಸಮಾವಾಸಂ ರವಿಪುತ್ರಂ ಯಮಾಗ್ರಜಂ ಛಾಯಾ ಮಾರ್ತಾಂಡ ಸಂಭೂತಂ ತಂ ನಮಾಮಿ ಶನೇಶ್ವರಂ. ಇದು ತುಂಬ ಹಳೆಯ ಕಾಲದ ದೇವಾಲಯ. ದೇವಾಲಯ ದರ್ಶನ ಮಾಡಿಕೊಳ್ಳೋಣ. ನೋಡಿ, ತುಂಬ ದೊಡ್ಡದಾಗಿದೆ. ಆ ದೇವಸ್ಥಾನದ ಸುತ್ತು ಹೂಗಳಿಂದ ಅಲಂಕಾರ ಮಾಡಿದ್ದಾರೆ. ನಾವು ಕೂಡ ದೇವರಿಗೆ ಪ್ರದಕ್ಷಿಣೆ ಹಾಕಿ ನಮಸ್ಕಾರ ಮಾಡ್ತಾ ಇದ್ದೇವೆ. ರಾಮಕೃಷ್ಣ ನೋಡಿ ನಿಂತ್ಕೊಂಡು ನೋಡ್ತಾವ್ರೆ. ಇಲ್ಲಿ ಬ್ರಹ್ಮದೇವರು ಹಾಗೂ ಯಮಧರ್ಮ ದೇವರ ಸನ್ನಿಧಾನ ಕೂಡ ಇದೆ. ನವಗ್ರಹ. ನಮಃ ಸೂರ್ಯಾಯ ಚಂದ್ರಾಯ ಮಂಗಳಾಯ ಬುಧಾಯ ಚ ಗುರು ಶುಕ್ರ ಶನಿಭ್ಯಶ್ಚ ರಾಹುವೇ ಕೇತುವೇ ನಮಃ. ಮತ್ತೊಮ್ಮೆ ಆ ಶನೇಶ್ವರ ಸ್ವಾಮಿಯ ದರ್ಶನವನ್ನು ಮಾಡಿಕೊಳ್ಳಿ. ಗಣಪತಿ ದೇವರು, ಸುಬ್ರಹ್ಮಣ್ಯ ಸ್ವಾಮಿ, ಶ್ರೀ ಗುರು ಶನೇಶ್ವರ ಸ್ವಾಮಿಯ ಸನ್ನಿಧಾನ. ಓಂ ಶಂ ಶನೇಶ್ವರಾಯ ನಮಃ. ಓಂ ಶಂ ಶನೇಶ್ವರಾಯ ನಮಃ. ನೀರಾಂಜನ ಸಮಾಭಾಷಂ ರವಿಪುತ್ರಂ ಯಮಾಗ್ರಜಂ ಛಾಯಾ ಮಾರ್ತಾಂಡ ಸಂಭೂತಂ ತಂ ನಮಾಮಿ ಶನೇಶ್ವರಂ. ಶ್ರೀ ಸ್ವಾಮಿಯ ಕಲ್ಯಾಣೋತ್ಸವದ ನಂತರ ಬಂದಿರುವ ಎಲ್ಲ ಭಕ್ತಾದಿಗಳಿಗೂ ಅನ್ನದಾನವನ್ನು ಏರ್ಪಡಿಸಿದ್ದಾರೆ. ಪ್ರತಿಯೊಬ್ಬರ ಭಕ್ತಾದಿಗಳು ಕೂಡ ಸಾಲಿನಲ್ಲಿ ಕುಳಿತು ಸ್ವಾಮಿಯ ಪ್ರಸಾದವನ್ನು ಸ್ವೀಕರಿಸುತ್ತಿದ್ದಾರೆ. ನೋಡಿ, ಬಂದಿರುವ ಭಕ್ತಾದಿಗಳೆಲ್ಲರಿಗೂ ಅನ್ನ ಸಂತರ್ಪಣೆ ನಡೆಯುತ್ತಿದೆ. ತುಂಬ ಚೆನ್ನಾಗಿತ್ತು. ಸ್ವಾಮಿಯ ಪ್ರಸಾದ ಅಂತೂ ತುಂಬ ರುಚಿಯಾಗಿತ್ತು. ನಾವು ಕೂಡ ಸ್ವಾಮಿಯ ಪ್ರಸಾದವನ್ನು ಸ್ವೀಕರಿಸಿದ್ದೆವು. ನೋಡಿ, ಗಣೇಶ, ರಾಮಕೃಷ್ಣ, ಮಂಜು, ಗೌರಿ ನಾವೆಲ್ಲ ಸ್ವಾಮಿ ಪ್ರಸಾದವನ್ನು ಸ್ವೀಕರಿಸೋಕ್ಕೆ ಸಾಲಿನಲ್ಲಿ ಕುಳಿತಿದ್ದೇವೆ. ನಮ್ಮ ಚಾನಲ್ಗೇನಾದ್ರು ನೀವು ಹೊಸಬರಾಗಿದ್ದಲ್ಲಿ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ಲೈಕನ್ನ ಕ್ಲಿಕ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ನಮಗೆ ಸಪೋರ್ಟ್ ಮಾಡಿ ಹಾಗೂ ಎಂಕರೇಜ್ ಮಾಡಿ. ನಿಮ್ಮ ಫ್ರೆಂಡ್ ಹಾಗೂ ರಿಲೇಟಿವ್ಗೆ ಶೇರ್ ಮಾಡಿ. ಶ್ರೀ ಗುರು ಶನೇಶ್ವರ ಸ್ವಾಮಿ ಆಶೀರ್ವಾದ ಕೃಪಾ ಕಟಾಕ್ಷ ನಮ್ಮೆಲ್ಲರ ಮೇಲೂ ಸದಾ ಇರಲಿ. ಎಲ್ಲರಿಗೂ ಮತ್ತೊಮ್ಮೆ ತುಂಬ ಹೃದಯದ ಧನ್ಯವಾದಗಳು. ಓಂ ಶಂ ಶನೇಶ್ವರಾಯ ನಮಃ.